ಇಲ್ಲಿ ಹಳೆ ಪಂಚಾಯತಿ ಮುಂದೆ ಏನು ಪಂಚಾಂಗ ಇಟ್ರಲ್ಲ ಅಲ್ಲಿ ಜಾಗ ತೊಂದರೆ ಐತಿ.
ಇಟಗಿ ರೋಡ್.
ಅಲ್ಲಿ ನಮ್ಗೆ ಎಂಟ್ರೆನ್ಸ್ ಯಾಕಂದ್ರೆ ಊರ ಎಂಟ್ರೆನ್ಸ್ ಸಿಗೈತಿ ಅದು.
ಆ ಇಟ್ಗಿ ರೋಡಿಗೆ ಹತ್ರ.
ಅಲ್ಲಿ ಮಾಡಿದ್ರೆ ಜಾಗ ನಿಂಬಾಗುತ್ತೆ. ಅದು ಯೋಗ್ಯವಾದ ಜಾಗ.
ಅದ್ರ ಮಕ್ಳು ಕಟ್ಕೊಳ್ಳಿ.
ಈಗ ಅದನ್ನ ಎಲ್ಲರದು ಒಪ್ಪಿಗೆ ಇತ್ತಂದ್ರೆ ನಾಳೆ ವಿಜಯೋತ್ಸವ ಮಾಡೋ ದಿವಸ ಅಲ್ಲಿ ಒಂದು ಧ್ವಜ ಇಟ್ಟು ನಾವು ಅದನ್ನ ಪೂಜೆ ಮಾಡಿಬಿಡೋಣ ಜಾಗ. ಎಲ್ಲರದ್ದು ಅಭಿಪ್ರಾಯ ಇತ್ತಂದ್ರೆ ಅದು ಸಮುದಾಯ ಭವನದ್ದು ಈಗ ಜಾಗದ ಸಮಸ್ಯೆ ಹೇಳಿದ್ರಲ್ಲ, ಉತ್ತಾರ ಆಗೈತೆ ಅದು ಹಿಂದಕ್ಕೆ.
ಅವ್ರ ಮಕ್ಳು ಕಟ್ಕೊಳ್ಳಿ.
ಅದ್ರ ಮೇಲೆ ಮತ್ತೊಂದು ಉತ್ತಾರ ಬರ್ದಿರ್ಬೇಕು ಅವರು. ಹಂಗ ನೂರು ಬರ್ಯಾರ ಈಗ ಸಮಾಜಕ್ಕೊಮ್ಮೆ ಹೆಸರಿಟ್ರ ಅಂದ್ಮ್ಯಾಗ ಸಮಾಜದಲ್ಲಿ ಎಲ್ಲರೂ ಹೋಗಿ ಅದು ಜವಾಬ್ದಾರಿ ಇದ್ದಾರೆ ಮನುಷ್ಯರು ಅಡ್ಡಾಡ್ಬೇಕು. ಅಡ್ಡಾಡಿ ಕಂಪ್ಯೂಟರ್ ಉತ್ತಾರ ಮಾಡ್ಸಿದ್ರೆ ಬರುತ್ತೆ. ಅದನ್ನಂತ ಎಲ್ಲರೂ ಕೂಡ ಮಾಡ್ಸೋಣ. ಯಾಕಂದ್ರೆ ಒಂದ್ಸಲ ಹೆಸರಿಟ್ಟ ಮೇಲೆ ಮುಗೀತದು. ಅದಕ್ಕೆ ಅದು ಕೆಲಸ ಆಗ್ಬೇಕಂದ್ರೆ ಎಲ್ಲರೂ ಬೆನ್ನು ಹತ್ಬೇಕು. ಆಗಲೇ ಇವ್ರು ದೊಡ್ಡವ್ರು ಹೇಳ್ದಂಗೆ ಈ ಒಂದು ಕಮಿಟಿ ಕೂಡುತ್ತಂದ್ರೆ ಇದಕ್ಕೊಂದು ಸೀಮಿತವಾದ ಒಂದು ಕಮಿಟಿ ಇರ್ಬೇಕು. ಇದಕ್ಕೆ ಕಮಿಟಿ ಇಲ್ಲ ಅಂದ್ರೆ ಇದು ಸುದ್ದ ಆಗಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಕಮಿಟಿ ಇದ್ರೆ ಯಾರು ಬರಲಿಲ್ಲ ಅಂದ್ರೆ ಜವಾಬ್ದಾರಿ ತಗೊಂಡು ಅವ್ರು ಕೆಲಸ ಮಾಡ್ಬೇಕಾಗುತ್ತೆ. ಕಮಿಟಿ ಒಳಗೆ ನಾನಾ ಯಾಕ ನೀನ ಯಾಕ ಅನ್ನೋ ಪ್ರಶ್ನೆನೂ ಬರ್ತೈತಿ. ಆದ್ರೆ ಎಲ್ಲಾರು ಕಮಿಟಿ ಗಿಡಕ್ಕೂ ಆಗೋದಿಲ್ಲ.
ಈಗ ಅವ್ರ ಯಾಕೆ ಇವ್ರ ಯಾಕೆ ಅನ್ನೋದಕ್ಕ ಕಮಿಟಿ ಬೇಡ.
ತಡ್ರಿ, ಅಲ್ಲಲ್ರಿ, ಅಲ್ಲ ತಡ್ರಿ ಹೇಳ್ತೀನಿ. ಈಗ ಕಮಿಟಿ ಒಳಗೆ ಇರ್ತೀನಿ ಅನ್ನೋ ಆಸಕ್ತಿ ಇದ್ದಾರೆ ನೂರು ಮಂದಿ ಇರ್ಲಿ ಅವರು, ಆದ್ರೆ ಜವಾಬ್ದಾರಿಯಿಂದ ಕೆಲಸ ಮಾಡೋರು ಬೇಕಿದ್ರಾಗ. ಬರೀ ಹೆಸರಿಗೆ ನಾನು ಹಾಕಿನಿ ನಾನು ಹಾಕಿನಿ ಅಂದ್ರೆ ನಾಳೆ ಕೆಲಸ ಮಾಡ್ಬೇಕಲ್ರಿ. ಇವತ್ತು ಇಲ್ಲಿ ಮೀಟಿಂಗ್ ಕೂರ್ಸಿರಿ, ಎಷ್ಟು ಮಂದಿ ಫೋನ್ ಹಚ್ಚಿರಿ, ಎಷ್ಟು ಬಂದಿರಲ್ಲ. ಕುಮಾರ್ ಹಚ್ತಾನೆ ಫೋನ್, ಇನ್ನೊಬ್ರು ಹಚ್ತಾರೆ, ಉಳ್ಕೆದ್ರೆ ಯಾರು ಹಚ್ಚಂಗಿಲ್ಲ.
ಗಾಡಿ ಹೋಗಂತ.
ಯಾಕಂದ್ರೆ ನಾ ಯಾಕೆ ಹಚ್ಬೇಕು ಅಂತಾರೆ ಎಲ್ಲರೂ. ಅದಕ್ಕೆ ಇದು ಸಮಾಜ ಒಗ್ಗಟ್ಟಾಗಬೇಕಂದ್ರೆ ಅನಿವಾರ್ಯ ಅದ, ಕಮಿಟಿ ಮಾಡಬೇಕು. ಕಮಿಟಿ ಮಾಡ್ಕೊಂಡ್ರೆ ನಡ್ಯಾಕ ನಡೀಲಿ ಸಂಘ ಕಮಿಟಿ. ಅದಕ್ಕೇನಿಲ್ಲ, ಎಲ್ಲರ ಅಭಿಪ್ರಾಯ ತಗೋರಿ, ಯಾರು ಆಕ್ಟಿವ್ ಅದಾರ ಮಾಡ್ತಾರ ಅನ್ನೋದು ಇಟ್ಕೊಂಡು ಕಮಿಟಿ ಮಾಡ್ರಿ, ರಿಜಿಸ್ಟ್ರೇಷನ್ ಮಾಡೋನು. ರಿಜಿಸ್ಟ್ರೇಷನ್ ಮಾಡಿ ಇವ್ರು ಹೇಳಿದಂಗೆ ಇವತ್ತು ಎಲ್ಲ ರೀತಿ ಸಮಾಜದೊಳಗೂ ಸಮಾಜಕ್ಕೆ ಎಲ್ಲ ಸಮಾಜಕ್ಕೂ ಒಂದು ದೊಡ್ಡ ಗೌರವ ಅದಾವ. ಎಲ್ಲ ರೀತಿಯಿಂದ ಸರ್ಕಾರಿ ಸವಲತ್ತುಗಳು ಇರ್ತಾವೆ. ಇವತ್ತು ಅದಕ್ಕೆ ನಾವು ಎಲ್ಲರೂ ಒಗ್ಗಟ್ಟಾಗಿದ್ರೆ ಆ ಹೋರಾಟ ಮಾಡಿ ತೊಗೊಳಕ್ಕಾಗತ್ತೆ. ಇವತ್ತು ನಮಗೇನು ಸವಲತ್ತು ಬೇಕಂತ ಅಲ್ಲ, ಒಂದು ಯೂನಿಟಿ ಇರ್ಬೇಕು. ಬೇರೆ ಬೇರೆ ಕಡೆ ಊರಾಗ ಹೋದಾಗ ನಾವು ನೋಡ್ತೀವಲ್ಲ, ನಮ್ಮ ಸಮಾಜದ ಅನ್ನೋರು ಅಗದಿ ಬರೇ ಸೀನಿಯರ್ ಮೋಸ್ಟ್ ಐವತ್ತು ಅರವತ್ತು ವರ್ಷದಾರ ಮನೆ ಮನೆ ಒಳಗೆ ಏನೋ ಕಾರ್ಯಕ್ರಮ ಅಂದ್ರೆ ಬರೀ ಒಳ್ಳೆ ಮಂದಿ ಇರ್ತಾರೆ ಹಿರಿಯದ್ರ ಮಾಡೋರು. ನಾನು ಜಗ್ಗಡೆ ಕಾರ್ಯಕ್ರಮ ಕಡೆ ಆಡ್ತೀನಿ, ಬರೀ ಅದ ಮಂದಿ ಇರ್ತಾರೆ ಅಲ್ಲಿ. ಆ ನಮ್ಮಲ್ಲಿ ಹಿರಿಯರ ಕೊರತೆ ಐತಿ. ಹಿರಿಯರು ಅನ್ನೋರು ಯಾರು ಬರೋದಿಲ್ಲ ನಮ್ಮಲ್ಲಿ. ಈ ಹುಡುಗ್ರು ಮಾಡ್ತಾರೆ, ಅವ್ರ ಐತಿ, ಅವ್ರಿಗೆ ಏನು ಗೊತ್ತಿಲ್ಲ ಬಿಡು, ಮಾಡ್ತಾರೆ ಬಿಡ ಅಂತಾರೆ, ಕಟ್ಟಿ ಕುಂತಂತಾರೆ ಇಲ್ಲಿ. ನಾವೆಲ್ಲ ಕೇಳಿರ್ತೀವಿ. ಅದಕ್ಕೆ ಹಿರಿಯರದು ಭಾಳ ಪ್ರಾಮುಖ್ಯತೆ ಐತಿ ಇದು. ನಮ್ಮೂರಾಗ ಎಷ್ಟು ಮಂದಿ ಹಿರಿಯರು ಅದಾರ, ಅವ್ರು ಏನು ಮಾಡೋದು ಬೇಡ, ಬರೀ ನಮ್ಮ ಬೆಂಗಾವಲಾಗಿ ಹಿಂದೆ ಬಂದು ನಿಂದ್ರಲಿ. ಅವರು ನಿಂತ್ರ ಕೆಲಸ. ಇವತ್ತು ಗೌಡ್ರು ಬಂದು ಕುಂತಾರೆ, ನಮ್ಮ ಕಾಕರ್ ಬಂದು ಕುಂತಾರೆ. ಹಿಂಗೆ ಇನ್ನೊಂದು ಹತ್ತು ಮಂದಿ ಬಂದ್ರೆ ನಮಗೆ ಬಲ ಬರ್ತೈತಿ. ಯಾವುದೇ ವಿಷಯ ಇರಲಿ ಅದು, ಅದು ಪಕ್ಷ ರಾಜಕಾರಣ ಬಂದಾಗ ಅದ್ರ ವಿಷಯ ನಾವು ತರಾಗಿಲ್ಲ ಇಲ್ಲಿ, ಅದನ್ನ ತರಾಗಿಲ್ಲ. ಇವತ್ತು ಅವ ಅದ್ರಾಗ ಅದಾನ, ಇವ ಇದ್ರಾಗ ಅದಾನ, ಆ ಧೋರಣೆ ತಲೆಗೆ ಯಾರಿಗೆ ಇರಬಾರ್ದು. ನಮ್ದು ಏನಪ್ಪ ಅಂದ್ರೆ ಸಮಾಜ ಅಂದ್ರೆ ಸಮಾಜ ಕೆಲಸ ಅಷ್ಟೇ ಮಾಡ್ಬೇಕು. ಸಮಾಜಕ್ಕೆ ಸಂಬಂಧಪಟ್ಟಾಗ ಏನಾರ ಇಲ್ಲ, ಅದು ಒಂದು ಮೀಟಿಂಗ್ ಕರೆದ್ರೆ ಎಲ್ಲರೂ ಕೂಡ್ಬೇಕು. ಆಗಲೇ ಹೇಳಿದ್ರು, ಈಗ ಒಳ್ಳೆ ಕಾರ್ಯಕ್ಕೆ ಕರಿಬೇಕಾಗತ್ತೆ ಎಲ್ಲರೂ, ಅವ್ರ ಶಕ್ತಿ ಅನುಸಾರವಾಗಿ ಕರೀತಾರೆ ಮಂದಿನ. ಇದೇ ಕೆಟ್ಟ ಕಾರ್ಯಕ್ಕೆ ಯಾರು ಕರೆಯಂಗಿಲ್ಲ. ಯಾರಿಗೋ ಒಬ್ಬ ಸತ್ತಾನ ಅಂದ್ರೆ ಆ ಸುದ್ದಿ ಊರಿಗೆ ಸುದ್ದಿ ಗೊತ್ತಾಗುತ್ತೆ. ಅವಾಗ ನಮ್ಮ ಸಮಾಜದಲ್ಲಿ ಹೋಗಿ ಪೂಜೆ ಮಾಡಿಸುವಂಥದ್ದು ಒಂದು ಪದ್ಧತಿ ಇರ್ಬೇಕು ಮೊದಲು. ನಾವು ಕಮಿಟಿ ಮಾಡಿದ್ವಿ ಅಂದ್ರೆ.
ಅದು ಆಲ್ರೆಡಿ ಹಿಂದ ಒಮ್ಮೆ ಆಗೈತಿ, ಮಾಡಿದ್ವಿ ಅದನ್ನ.
ಯಾರು ಬರೆಯಲ್ಲ.
ನಾವು ಹಿಂದ್ ಖರ್ಚು ಮಾಡ್ಕೊಂಡು ಏಕ ಮಾಡಿದ್ವಿ ಅದನ್ನ. ಆ ಟೈಪ್ ಯಾರು ಬರ್ಲಿಲ್ಲ.
ಹಿಂದಿನ
ಏ,
ಸಮಾಜ ತೋರ್ಸ್ಕೊಂಡು ಹೋಗ್ಬಿಟ್ಟಿದ್ರನ್ನ ಹಾಳಿ.
ಒಂದ್ ನಿಮಿಷ, ಒಂದ್ ನಿಮಿಷ. ಈಗ ಹಿಂದ ಸಮಾಜ ಸಂಘಟನೆ ಮಾಡಿ ಒಂದ್ ನಿಮಿಷ. ಅವಾಗ ಯಾರು ತೀರ್ಕೊಂಡ್ರ, ನಾವು ಪಂಚಮಸಾಲಿಯರು ಯಾರ ತೀರ್ಕೊಂಡ್ರು ಅವ್ರ ಮನಿಗೆ ಹೋಗಿ ನಾವು ಪೂಜೆ ಮಾಡ್ಸಕ ಬರೇ ನಾಲ್ಕ ಮಂದಿ ಹೋಗಿದ್ವಿ.
ಹಂಗಲ್ರಿ ಹೇಳ್ರಿ.
ಹಾಗಂದ್ರೆ ಹೊಳ್ಳಿ ಬರ್ಲೇ ಇಲ್ಲ ಇದನ್ನ ಹಿಂದ. ಆ ಟೈಪ್ ಮತ್ತೆ ಮುಂದುವರ್ಲಿಲ್ಲ, ಕೈ ಬಿಟ್ವಿ ಅದನ್ನ.
ಹಂಗಲ್ರಿ ಹೇಳ. ಈಗ ಕೇಳಿ.
ಈಗ ಈಗ
ಅಲ್ಲ, ಅದ ಈಗಿನ ಈಗ ಪ್ರಸ್ತಾವನೆ ಐತಿ.
ಅಲ್ರಿ, ಮೊದ್ಲ ಒಂದ್ ಅನ್ನೋರು ಮಾಡತ್ರ ಎರಡಕ್ಕೆ
ಜಗಳ ಜಗಳ
ಈಗ ಮಾಡ್ರಿ, ಈಗ ಫಂಕ್ಷನ್ ಮಾತಾಡೋಣ.
ಈಗ ಅದಕ್ಕೆ ಏನೈತಲ್ಲ, ಇದನ್ನೆಲ್ಲ ಕೂಡಿಸಿ ಏನ್ ಮಾಡ್ತೀವ, ಒಂದೊಂದು ಚುನಾವಣೆ ಮಾಡ್ತೀವಿ.
ಹೇಳಿ ನಿಂಗಪ್ಪ ಮುಗಿದಿಂದ ಮಾತಾಡ್ರಿ ಅಂತ ಹೇಳ್ರಿ.
ಜಯಂತಿ ಪರವಾಗಿ ಹೇಳೋದಂದ್ರೆ ಈಗ ಕುಂಭ ಮೆರವಣಿಗೆ ತಿಳಿತ್ರೆ ಆಯ್ತು. ಇಲ್ಲಿ ಎಷ್ಟು ಮಂದಿ ಇದ್ರಲ್ಲ, ಈಗ ಇದ್ದಾರ ತಮ್ಮ ಹೆಸರು ಬರಿಸ್ಬಿಡ್ರಿ, ತಮ್ಮ ಮನ್ಯಾಗ ಒಂದೊಂದು ಹೆಸರು ಎರಡ್ನೂರು ರೂಪಾಯಿ ಕುಂಭಕ್ಕೆ ಅಂತ ಹೇಳಿತ್ತು. ಇಲ್ಲಿ ಇದ್ದಾರ ಇಷ್ಟು ಮಂದಿ ಕೊಟ್ಬಿಡೋದು. ಇನ್ನಿಲ್ದವ್ರು ಯಾರು ಅದಾರ ಅವ್ರ ಓಣ್ಯಾಗ ಇಬ್ಬಿಬ್ರು ಹುಡುಗರು ಮಾಡಿ ನಮ್ಮ ಸಮಾಜದವ್ರ ಮನೆ ಯಾರ್ದು ಕಂಪಲ್ಸರಿ ಮನಿಗೆ ಎರಡ್ನೂರು ರೂಪಾಯಿ ಕೊಡುದ. ಅವ್ರ ಮನೆಗೆ ಎಲ್ಲರೂ ಹೆಣ್ಮಕ್ಳು ಇದ್ದ ಇರ್ತಾರ.
ಆಯಾ ವಾರ್ಡ್ನ್ಯಾರ ಇದು ಮಾಡಿ.
ಹಾ, ಕುಂಬದ್ದು ಇದು ಹೆಚ್ಚುವರಿ ಏನೈತಲ್ಲ ಬಟ್ಟಿ ಅವ್ರ ಶಕ್ತಿ ಅನುಸಾರವಾಗಿ ಏನಾರು ಕೊಡ್ಲಿ, ಅಕ್ಕಿ ಕೊಡ್ಲಿ, ಬೆಲ್ಲ ಕೊಡ್ಲಿ, ಬ್ಯಾಳಿ ಕೊಡ್ಲಿ, ರೊಕ್ಕ ಕೊಡ್ಲಿ, ಅದು ಸಮಾಜ ಕೊಡ್ದು ಕೊಡ್ತಾರ. ಇದು ಒಂದು
ಈಗ ಎರಡ್ನೂರ ಒಂದ್ ರೂಪಾಯಿ ಪ್ರತಿ ಮನೆಗೆ ಒಂದು, ಪ್ರತಿ ಮನೆಗೆ ಒಂದು
ಎರಡ್ನೂರ ಒಂದು ರೂಪಾಯಿ ಕುಂಬದ್ದ ಇದು. ಅಲ್ಲ, ಕುಂಭ ಅಂತ ಬರ್ಸುದು.
ಎರಡು
ಬೇಕಾದ್ರೆ ಹೆಚ್ಚು ಬರ್ಸ್ಬೋದು, ಆದ್ರೆ ಒಂದಂತೂ ಬರ್ಸ್ಬೋದು.
ಹೌ- ಅಲ್ಲ, ಕುಂಬದ್ರಿ ಇದು. ಇದು ಕುಂಭ ಒಂದ್ ಬರ್ಸುದ ಅವರು ಬಟ್ಟಿ ಬೇರೆ. ಅದನ್ನ ಬಿಟ್ಟು ಏನೈತಲ್ಲ, ಈಗ ಇದು ಸಮಾಜದ ಉದ್ದೇಶ ಮಾಡೋದು ನಾವು ಮಾನ್ಯ ನಿಮ್ಗೆ. ಈಗ ಹೋಟೆಲ್ ಲಿಸ್ಟ್ ತಗೊಂಡು ನಾಲ್ಕು ವಾರ್ಡಿನ ಸಪ್ರೇಟ್ ಒಂದು ದೊಡ್ಡ ಲೇಸರ್ನೊಳಗ ವಾರ್ಡ್ ವೈಸ್ ಬರ್ಕೊಂಡು ಅದ್ರ ಸಿಕ್ಬಿಡುತ್ತೆ ನಮ್ಮ ಸಮಾಜದ ಮಂದಿ ಮಾಡ್ರೆ.
ಈಗ ಮಾಡ್ಯಾರ, ಈಗ ಈಗ ಮಾಡ್ರಿ, ಈಗ ವಾರ್ಡ್ ವೈಸ್ ಮಾಡ್ಯಾರ ಈಗ.
ಯಾ ನಾವು ಒಂದೇ ವಾರ್ಡಿನ ಮಾಡ್ಕೊಂಡ್ ಬಂದೀನ್ರಿ ಅದು ವಾರ್ಡ್.
ಅದು ಅಲ್ಲ, ಒಟ್ಟ ಐದು ವಾರ್ಡಿನ ಮಾಡಿದ್ರ ಟೋಟಲ್ ನಮ್ಮ ಊರಾಗ ಎಷ್ಟು ಜನ ಐತೆ ಅನ್ನೋದು ಒಂದು ಅಂಕಿ ಸಂಖ್ಯೆ ಸಿಗುತ್ತೆ.
ಹೌದು
ಪ್ರತಿಯೊಬ್ಬರು ನಂಬರ್ ಕಲೆಕ್ಟ್ ಆಕ್ಕವು. ಊರಾಗ ನಮ್ಮ ಸಮಾಜದ ಏನೋ ಒಂದು ಈಗ ಸ್ವಲ್ಪ ಸ್ಥಿತಿವಂತರದಾರ ಅಂತಂದ್ರ ಅವ್ರಿಗೆ ಇವತ್ತು ನಮ್ಮ ಮಂದಿ ಎಲ್ಲರಿಗೂ ಹೇಳ್ರಪ್ಪ ಅನ್ಬೋದು. ಅಂತ ಹೊತ್ನ್ಯಾಗ ಅದು ಬರೀ ಫೋನ್ ನಂಬರ್ನಾಗ ನಾವ್ ಎಲ್ಲರಿಗೂ ಹೇಳ್ಬೋದು ಇಲ್ಲೇ ಕುಂತ. ಅಂದ್ರೆ ಎಲ್ಲಾರನ್ನೂ ಕುಡ್ಸಾಕಾಗತ್ತ. ಈ ಸಣ್ಣ ಸಣ್ಣ ಮಂದಿ ಸಣ್ಣ ಪ್ರಮಾಣದಾಗ ಇದ್ರೆ ಅವರು ತಮ್ಮ ಶಕ್ತಿ ಅನುಸಾರ ಹೇಳ್ತಾರೆ, ಅದು ಬೇರೆ. ಈಗ ಸಮಿತಿ ಮಾಡಿದ್ರಂದ್ರ ಆ ಸಮಿತಿಲಿಂದ ಇವತ್ತೇನೋ ಒಳ್ಳೆ ಕಾರ್ಯ ಕೆಟ್ಟ ಕಾರ್ಯ ಯಾರು ಬರ್ಲಿಕ್ಕೆ ಸಮಿತಿಗೆ ಇದ್ದಾರ ಹತ್ತು ಹದಿನೈದು ಮಂದಿ ಹೋಗ್ಬೇಕಾ ಅಲ್ಲಿ ಹೋಗೇ ಹೋಗ್ತಾರ, ಹೌದಿಲ್ಲ?
ಹೌದು.
ಅದು ಸ್ವಲ್ಪ ಯೋಗ್ಯವಾಗಿ ಸ್ವಲ್ಪ ವಯಸ್ಸಾಗಿದ್ದಾರನ್ನ ಸ್ವಲ್ಪ ಹಿರಿಯರನ್ನ ಕೂಡಿಸ್ಕೊಂಡು ಮಾಡಿದ್ರಂದ್ರ ಅದರಿಂದ ಬೆಳಿತೈತಿ ಅದು ಹಂಗ. ಇವತ್ತು ನಾವು ಹೊಂಟಿವ ನಮ್ಮಿಂದ ನಾವು ನಾಲ್ಕು ಮಂದಿ ಓಣ್ಯಾನಾರು ಕರಿತೀವಲ್ಲ, ಹಿಂಗೈತಿ ಬರ್ರಪ್ಪ ಅಂತೇಳಿ. ಅದಕ್ಕೆ ಅದು ಈ ಮುಂದೆ ಬೆಳೆಯುವಂಥ ಪ್ರಯತ್ನ ಮಾಡೋಣ ಅಂತ. ಈ ಮೆರವಣಿಗೆ ಏನೈತಲ್ಲ ಮತ್ತು ಮಜಲಿಂದ ಹೇಳಿದ್ರಿ, ಅದು ಇಲಾಖೆ ಒಳಗೆ ನಾನು ಕೇಳೀನಿ, ಅದಕ್ಕೊಂದು ಎಮ್ ಎಲ್ ಎ ಲೆಟರ್ ಕೊಡ್ರಿ, ಯಾರು ಬರ್ತೀವಿ ಅಂದ್ರೆ ನಾವು ಕಳಿಸ್ತೀವಿ ಅಂತ ಅಂದಾರ. ಅದು ಆನ್ಲೈನ್ ಬಂದಾಗೈತಿ, ಅದು ಎಮ್ ಎಲ್ ಎ ಲೆಟರ್ ನಾ ಕೊಡಿಸ್ತೀನಿ, ಬೇಕಾದ್ರೆ ಹೋಗಿ ಕೊಟ್ಟು ಬರ್ತೀನಿ. ಯಾರು ಒಬ್ರು ಬರ್ತೀವಿ ಅಂದ್ರೆ ಅದು ಇಮ್ಮ ಇಕ್ಕಟ್ಟು ಪೇಮೆಂಟ್ ಆಗುತ್ತೆ ತೊಗೊಂತೀವಿ ಅಂದ್ರೆ ಬರ್ಬೋದು.
ಅದನ್ನು ಕೇಳ್ಕೊಂತೀನಿ, ಕೇಳಿ ಅದನ್ನು ಫೈನಲ್ ಮಾಡ್ತೀನಿ ಬರ್ತದೆ ಅಂತೇಳಿ. ಇನ್ನೊಂದು ಯಾವ್ದು ಮೊದಲು ಹೇಳ್ತೀರಿ ಅದೊಂದು ಹೇಳ್ರಿ. ಈ ಫೋಟೋ ಮೆರವಣಿಗೆ ಆಯ್ತು, ಅನ್ನ ಪ್ರಸಾದ ಆಯ್ತು, ಮತ್ತು ಇದು ಕುಂಬುದು ಇವಂತೂ ಈ ಕಾರ್ಯಕ್ರಮಕ್ಕೆ ಇಷ್ಟ ಐತಿ. ಜಗದಂತೂ ನಮ್ಮ ಅಭಿಪ್ರಾಯ ಇಲ್ಲಿ ಇಟ್ಟಿದ್ದಾರೆ, ಅಲ್ಲಿ ಅಂಗಡಿ ಪಂಚರ್ ಅಂಗಡಿ ಐತಲ್ಲ, ಅಲ್ಲಿ ಜಾಗ ಜಾಗ ಐತಿ, ಅಲ್ಲಿ ಮಾಡಿದ್ರೆ ಯೋಗ್ಯ ಆಗತ್ತೆ. ಅದಕ್ಕೆ ತಮ್ಮೆಲ್ಲರ ಅಭಿಪ್ರಾಯ ಹೆಂಗೈತೆ ಹೆಂಗೆ ಮುಂದೆ ವಿಚಾರ ಮಾಡಿ ಅಂತ ಹೇಳಿ ನಾನು ನಾಲ್ಕು ಮಾತು ಮುಗಿಸ್ತೇನೆ.